Hello friends, welcome to Bharati's Hobby. ಸ್ನೇಹಿತರೆ, ಮಳೆಗಾಲದಲ್ಲಿ ಯಾವ ಸಾಂಬಾರು ಮಾಡಬೇಕು ಅನ್ನೋದೇ ಚಿಂತೆ ಆಗುತ್ತೆ ಅಲ್ವೇ? ನೋಡಿ, ಬಿಸಿ ಬಿಸಿಯಾದ ದಾಲ್ ಮಾಡಿ ತುಪ್ಪ ಹಾಕಿ ಊಟ ಮಾಡಿ. ನೋಡಿ, ಆ ದಾಲು ತುಂಬ ಆರೋಗ್ಯಕರವಾಗಿರಬೇಕು ಅಲ್ವೇ? ನೋಡಿ, ನಾನು ಅದಕ್ಕೆ ವಾಟರ್ ಲೀವ್ಸನ್ನು ಸೇರಿಸಿದ್ದೇನೆ. ವಾಟರ್ ಲೀವ್ಸು ಅಥವಾ ಬಾಂಬೆ ಬಸಳೆಯನ್ನು ಮಳೆಗಾಲದಲ್ಲಿ ನೀವು ಪಾಟ್ನಲ್ಲಿ ಹಾಕಿ ಅಥವಾ ನಿಮ್ಮ ಕೈತೋಟದಲ್ಲಿ ಬೆಳೆಸಿ ತುಂಬ ಸೊಂಪಾಗಿ ಬೆಳೆಯುತ್ತೆ. ನೋಡಿ, ನಾನು ಎಷ್ಟೊಂದು ವಾಟರ್ ಲೀವ್ಸನ್ನು ಈ ದಾಲ್ಗೆ ಉಪಯೋಗಿಸಿದ್ದೇನೆ. ನೋಡಿ, ನೀವು ಮಾರ್ಕೆಟ್ನಿಂದ ತರುವ ಸೊಪ್ಪಾದರೆ ಇದು ಐದಾರು ಕಟ್ಟು ಸೊಪ್ಪಾಗುತ್ತೆ. ಫ್ರೆಶ್ Water leaves dal ಇವತ್ತು ನಾನು ಮಾಡಿದ್ದೇನೆ. ನನಗಂತೂ ತುಂಬ ಖುಷಿ. ನಾನೇ ಮನೆಯಲ್ಲಿ ಬೆಳೆದದ್ದು, ನನ್ನ ಮಗ ಬಂದಿದ್ದಾನೆ, ಅವನಿಗೆ ಆರೋಗ್ಯಕರವಾದ ಊಟ ಹಾಕ್ತಾಯಿದ್ದೇನೆ ಅಂದ್ಕೊಂಡು ತುಂಬ ಖುಷಿಯಾಗಿದೆ. ಬಿಸಿ ಬಿಸಿಯಾದ ಈ ದಾಲನ್ನು ವೈಟ್ ರೈಸ್ನೊಂದಿಗೆ ಊಟ ಮಾಡಿದರೆ ತುಂಬ ಟೇಸ್ಟಿಯಾಗುತ್ತೆ. ನೋಡಿ, ಅದನ್ನು ಹೇಗೆ ಮಾಡೋದಂತ ಒಮ್ಮೆ ನೋಡ್ಕೊಂಡ್ಬಿಡಿ. ನೋಡಿ, ನಾನೀಗ ಕುಕ್ಕರ್ ಪ್ಯಾನಿಗೆ ಒಂದು ಕಪ್ಪು ತೊಗರಿಬೇಳೆಯನ್ನು ಹಾಕ್ತಾಯಿದ್ದೇನೆ. ಅದನ್ನು ಮೂರ್ನಾಲ್ಕು ಸಾರಿ ವಾಶ್ ಮಾಡಿ ಈಗ ತರ್ತಾ ಇದ್ದೇನೆ. ನೋಡಿ, ಅದಕ್ಕೀಗ ಇಷ್ಟು ವಾಟರ್ ಲೀವ್ಸನ್ನು ಹಾಕ್ತಾ ಇದ್ದೇನೆ. ನೋಡಿ, ಅದಕ್ಕೆ ಎರಡು ಟೊಮೆಟೊವನ್ನು ಬೀಜ ತೆಗೆದು ಹಾಕ್ತಾ ಇದ್ದೇನೆ. ಹಾಗೆ ಎರಡು ಈರುಳ್ಳಿಯನ್ನು ಚಿಕ್ಕದಾಗಿ ಹೆಚ್ಚಿ ಹಾಕ್ತಾ ಇದ್ದೇನೆ. ಹಾಗೆ ಒಂದು ಆಲೂಗಡ್ಡೆಯನ್ನು ಕೂಡ ಚಿಕ್ಕದಾಗಿ ಹೆಚ್ಚಿ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಮತ್ತು ನಾಲ್ಕು ಗ್ರೀನ್ ಚಿಲ್ಲಿಯನ್ನು ಕೂಡ ಇದಕ್ಕೆ ಸೇರಿಸಿದ್ದೇನೆ. ಆನಂತರ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕಿ ಕುಕ್ಕರನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಬಾಯ್ಲ್ ಆಯಿತು. ಕುಕ್ಕರನ್ನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಕುಕ್ಕರ್ನಲ್ಲಿ ಬಾಯ್ಲ್ ಆದ ಎಲ್ಲ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ನೋಡಿ, ನಮ್ಮ ಸೊಪ್ಪು ಹೇಗೆ ಅದರಲ್ಲಿ ಕರಗಿದೆ. ಅಷ್ಟೊಂದು ಸೊಪ್ಪುಗಳಿತ್ತಲ್ಲ, ಈಗ ಕರಗಿ ಎಷ್ಟು ಸ್ವಲ್ಪ ಆಗಿದೆ. ನೋಡಿ, ಈಗ ಮತ್ತೆ ಇದನ್ನು ಕುದಿಸಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಒಂದು ಗ್ಲಾಸ್ ನೀರನ್ನು ಕೂಡ ಹಾಕಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಇದನ್ನು ತೆಳ್ಳಗೆ ಮಾಡ್ಕೊಳ್ಬೋದು. ನೋಡಿ, ಒಂದು ಸ್ಪೂನ್ ಉಪ್ಪನ್ನು ಈಗ ಹಾಕಿದ್ದೇನೆ. ಹಾಗೆ ಒಂದು ಕಾಲು ಸ್ಪೂನು ಅರಿಶಿನ ಪೌಡ್ರನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ದಾಲು ಬಾಯ್ಲ್ ಆಗ್ತಾಯಿದೆ. ಇದಕ್ಕೀಗ ನಾನು ಒಂದು ಸ್ಪೂನು ಧನಿಯಾ ಪೌಡ್ರನ್ನು ಹಾಕ್ತಾಯಿದ್ದೇನೆ. ಹಾಗೆ ಅರ್ಧ ಸ್ಪೂನು ಜೀರಿಗೆ ಪೌಡ್ರನ್ನು ಹಾಕ್ತಾಯಿದ್ದೇನೆ. ಈಗ ಇಲ್ಲಿ ಚೆನ್ನಾಗಿ ಬಾಯ್ಲ್ ಆಗಬೇಕು. ಈಗ ನೋಡಿ, ಈ ಪಾತ್ರೆಯನ್ನು ಕೆಳಗಿಟ್ಟು ಈಗ ಒಗ್ಗರಣೆಗೆ ಕಡಾಯಿಯನ್ನು ಇಡ್ತಾ ಇದ್ದೇನೆ. ಈಗ ತುಂಬ ಖಡಕ್ಕಾಗಿ ಇದಕ್ಕೆ ಒಗ್ಗರಣೆ ಹಾಕಬೇಕಾಗುತ್ತೆ. ನೋಡಿ, ನಾನು ಒಂದೆರಡು ಸ್ಪೂನು ಕೊಕೊನಟ್ ಆಯಿಲನ್ನು ಇದಕ್ಕೆ ಹಾಕ್ತಾಯಿದ್ದೇನೆ.
ಹಾಗೆ ಸಾಸಿವೆ ಹಾಕಿ ಅದು ಸಿಡಿತಾ ಇದ್ದಂತೆ ಕರಿಬೇವು, ಒಣಮೆಣಸು ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ನಾನಿಲ್ಲಿ ಜಜ್ಜಿ ಹಾಕ್ತಾ ಇದ್ದೇನೆ. ನೋಡಿ, ಬೆಳ್ಳುಳ್ಳಿ ಕೆಂಪಗಾಗುತ್ತಾ ಬಂದ ಹಾಗೆ ಅದನ್ನೀಗ ದಾಲ್ಗೆ ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿ ಖಡಕ್ಕಾಗಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಮಾತ್ರ ಈ ದಾಲು ತುಂಬ ಟೇಸ್ಟಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾದ ಹೆಲ್ದಿಯಾದ ದಾಲ್ ಇದಾಗಿದೆ. ವಾಟರ್ ಲೀವ್ಸ್ನ ರೆಸಿಪಿಗಳಲ್ಲಿ ಈ ದಾಲು ತುಂಬ ಟೇಸ್ಟಿಯಾದದ್ದು. ಕೆಲವು ಕಡೆಗಳಲ್ಲಿ ವಾಟರ್ ಲೀವ್ಸನ್ನು ಉಪಯೋಗಿಸದೆ ಹಾಗೆ ಬಿಟ್ಟಿರ್ತಾರೆ. ಸ್ನೇಹಿತರೆ, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ, ಅವರು ಕೂಡ ಇದನ್ನು ಮಾಡಿ ನೋಡಲಿ.